ನಮಸ್ಕಾರ. ಪರಮ ಪ್ರಶಸ್ತವಾದ ಶರನ್ನವರಾತ್ರೋತ್ಸವ ನಡೀತಾ ಇದೆ. ನಿಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಜಗನ್ಮಾತೆ ದುರ್ಗಾ ಪರಮೇಶ್ವರಿ ನಾನಾ ರೂಪಗಳಲ್ಲಿ ಆವಿರ್ಭವಿಸಿ ದುಷ್ಟ ಸಂಹಾರ ಮಾಡ್ತಾ, ಶಿಷ್ಟ ರಕ್ಷಣೆ ಮಾಡ್ತಾ, ನಮ್ಮೆಲ್ಲರಲ್ಲೂ ಕ್ಷಾತ್ರವನ್ನು, ಧರ್ಮ ಪ್ರಜ್ಞೆಯನ್ನು, ಅಭಯವನ್ನು, ಆ ಅಭೀತಿಯ ಭಾವನೆಯನ್ನು ತುಂಬುತ್ತಾಳೆ. ನಮ್ಮೆಲ್ಲರಲ್ಲೂ ಕೂಡ ಪರತತ್ವದ ಕಡೆಗೆ ಚಿಂತನೆಯನ್ನು ಹರಿಸ್ತಾಳೆ ಈ ನವರಾತ್ರದಲ್ಲಿ. ನವರಾತ್ರದ ನಾಲ್ಕನೇ ದಿನಕ್ಕೆ ಬಂದಿದ್ದೀವಿ. ಒಂದು ಸಂಪ್ರದಾಯದ ಪ್ರಕಾರ ಜಗನ್ಮಾತೆಯನ್ನ ಈ ಚಂಡಿ ಕವಚದಲ್ಲಿ ಬರುವಂತಹ ಒಂಬತ್ತು ದುರ್ಗೆಯರ ರೂಪದಲ್ಲಿ ಆರಾಧಿಸುವಂಥದ್ದುಂಟು. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ. ಇವತ್ತು ನಾಲ್ಕನೇ ದಿನ ಅವಳು ಕೂಷ್ಮಾಂಡಾದೇವಿಯಾಗಿ ಆರಾಧಿಸಲ್ಪಡ್ತಾಳೆ. ಕೂಷ್ಮ ಅಂದ್ರೆ ಅತ್ಯಂತ ಸೂಕ್ಷ್ಮ ಅಂತ, ಅಂಡ ಅಂದ್ರೆ ಬೀಜ ಅಂತ. ಅತ್ಯಂತ ಸೂಕ್ಷ್ಮವಾದ ಬೀಜವನ್ನ ಹೊಂದಿರುವಂತಹ, ಗರ್ಭದಲ್ಲಿ ಹೊಂದಿರುವಂತಹ ಜಗತ್ಪ್ರಸವಿನಿ ಅಂತ ಅರ್ಥ ಬರುತ್ತೆ. ಈ ಜಗತ್ತನ್ನೆಲ್ಲ ಆ ಕ್ಷಣಂ ಪ್ರತಿ ಕ್ಷಣವೂ ಸತತವಾಗಿ ಸೃಜಿಸ್ತಾ ಇರುವಂತಹ ಮಾತೃಕಾ ಸ್ವರೂಪಿಣಿ ಜಗನ್ಮಾತೆ. ಅವಳು ಸದಾ ಸರ್ವದಾ ಜಗತ್ತನ್ನ ಪ್ರಸವಿಸ್ತಾನೇ ಇರ್ತಾಳೆ. ಅವಳ ಗರ್ಭವು ನಿತ್ಯವೂ ಕೂಡ ಒಂದಲ್ಲ ಒಂದು ನೂತನ ಸೃಷ್ಟಿಗೆ ಅಣುವಾಗಿರುತ್ತೆ. ಜಗತ್ತನ್ನೆಲ್ಲ ಪ್ರಸವಿಸಿ ಎಲ್ಲವನ್ನೂ ತನ್ನೊಳಗೆ ಧರಿಸಿ ಪೋಷಿಸಿ ತನ್ನೊಳಗೆ ಅಡಗಿಸಿಕೊಂಡು ಬಿಡ್ತಾಳೆ. ಹಾಗಾಗಿ ಜಗತ್ತಿನ ಪ್ರತಿ ಕ್ಷಣವೂ ಕೂಡ ನಾನೀಗ ಮಾತಾಡ್ತಾ ಇರೋ ಹೊತ್ತಿಗೆ ಅದೆಷ್ಟು ಬ್ರಹ್ಮಾಂಡಗಳು ಸೃಷ್ಟಿಯಾಗಿವೆಯೋ ಅದೆಷ್ಟು ಲೀನವಾಗಿವೆಯೋ, ಹೀಗೆ ನಿತ್ಯ ನಿರಂತರವೂ ಸೃಷ್ಟಿ ಸ್ಥಿತಿ ಲಯ ಅನುಗ್ರಹ ತಿರೋಧಾನಗಳಂತನ್ನುವ ಪಂಚಕೃತ್ಯಗಳನ್ನ ಸತತ ಮಾಡುವಂತಹ ಜಗನ್ಮಾತೆಯನ್ನ ಕೂಷ್ಮಾಂಡಾದೇವಿ ಅಂತ ಹೇಳ್ತಾರೆ. ಹೀಗೆ ಆ ಸದಾ ಸಕಲ ಬ್ರಹ್ಮಾಂಡವನ್ನು ಬಸಿರಲ್ಲಿ ಧರಿಸಿ ನಿತ್ಯವೂ ಪೊರೆವಳು ಅಂತ ಹಾಡಿದ ಹಾಗೆ ಸಕಲ ಬ್ರಹ್ಮಾಂಡವನ್ನ ಆ ತನ್ನ ಹೊಟ್ಟೆಯಲ್ಲಿ ಸೃಷ್ಟಿ ಮಾಡಿ ಅದನ್ನ ಉತ್ಪತ್ತಿ ಮಾಡಿ ಮತ್ತೊಮ್ಮೆ ಲಯದಲ್ಲಿ ತನ್ನೊಳಗೆ ಅಡಗಿಸಿಕೊಳ್ಳುವಂತ ಲೀಲೆಯನ್ನ ಮಾಡ್ತಾಳೆ. ಅಂತ ಕೂಷ್ಮಾಂಡ ದೇವಿಯನ್ನ ನಾವು ವಿಶೇಷವಾಗಿ ಈ ನವರಾತ್ರದ ನಾಲ್ಕನೇ ದಿನ ಪೂಜೆ ಮಾಡ್ತೀವಿ. ಜಗನ್ಮಾತೆ ಲೀಲೆಗಾಗಿ ಪಾರ್ವತಿಯಾಗಿ ಹುಟ್ಟಿ ಬಂದು ಶೈಲಪುತ್ರಿಯಾಗಿ ಬ್ರಹ್ಮಚಾರಿಣಿ, ಶೈಲಪುತ್ರಿಯಾಗಿ ಹುಟ್ಟಿ ಬಂದು ಬ್ರಹ್ಮಚಾರಿಣಿಯಾಗಿ ತಪಶ್ಚರ್ಯೆಯನ್ನು ಗೈದು ಚಂದ್ರಘಂಟಾದೇವಿಯಾಗಿ ಜಗ ಪರಶಿವನನ್ನ ವರಿಸ್ತಾಳೆ. ಈಗ ಗರ್ಭಧರಿಸಿದ್ದಾಳೆ, ಗರ್ಭಿಣಿ ಅಂತ ಅರ್ಥದಲ್ಲೂ ಕೂಡ ಅವಳು ಕೂಷ್ಮಾಂಡಾದೇವಿಯಾಗಿದ್ದಾಳೆ, ಸೂಕ್ಷ್ಮವಾಗಿ ಗರ್ಭ ಧರಿಸಿದ್ದಾಳೆ ಈಗ ಅಂತ. ನಾಳೆ ಅವಳು ಸ್ಕಂದ ಮಾತ ಆಗುವಂಥದ್ದನ್ನ ಆ ಕಥೆಯನ್ನ ನಾವು ನೋಡೋಣ. ಹೇಗೆ ಸ್ಕಂದನು ತಾರಕಾಸುರನ ವಧೆಯನ್ನ ಮಾಡ್ತಾನೆ ಅಂತ ಆ ರೋಮಾಂಚಕಾರಿ ಕಥೆಯನ್ನ ನಾಳೆ ಐದನೇ ದಿನ ನೋಡೋಣ. ಇವತ್ತು ಜಗನ್ಮಾತೆಯನ್ನ ಜಗತ್ಪ್ರಸವಿನಿಯಾದಂತಹ ಕೂಷ್ಮಾಂಡಾದೇವಿಯಾಗಿ ನಾವು ಆರಾಧಿಸ್ತೀವಿ. ಜಗನ್ಮಾತೆಯ ಆ ಸೃಷ್ಟಿ ಸ್ಥಿತಿ ಲಯ ಅನುಗ್ರಹ ತಿರೋಧಾನಗಳನ್ನ ಸತತ ಭಾವಿಸ್ಬೇಕು. ಸೃಜಿಸುವ ಶಕ್ತಿ ಅವಳದು, ಸೃಷ್ಟಿ ಮಾಡಿದ್ದನ್ನ ಸ್ಥಿತಿ ಮಾಡುವಂತ ಪಾಲನ ಮಾಡುವಂತ ಜಗನ್ಮಾತೆ. ಜೊತೆಯಲ್ಲೇ ಅನುಗ್ರಹ ತಿರೋಧಾನಗಳನ್ನು ಮಾಡ್ತಾಳೆ. ಅನುಗ್ರಹ ಅಂದ್ರೆ ವಿಶೇಷವಾದ ಪುಣ್ಯಕರ್ಮ ಮಾಡುವಂಥವ್ರಿಗೆ ಅದಕ್ಕೆ ಬೇಕಾದಂತ ವಿಶೇಷ ಅನುಗ್ರಹವನ್ನು, ಎಕ್ಸ್ಟ್ರಾ ಕ್ರೆಡಿಟ್ಸ್ ಅನ್ನ ಕೊಡ್ತಾಳೆ. ಯಾರು ಪಾಪಕರ್ಮ ಮಾಡ್ತಾರೋ, ಧರ್ಮವನ್ನ ಉಲ್ಲಂಘಿಸ್ತಾರೋ ಅಂಥವರನ್ನ ತಿರೋಧಾನ ಕಂಟ್ರೋಲ್ ಮಾಡ್ತಾಳೆ, ಪನಿಷ್ಮೆಂಟ್ ದಂಡ ಕೊಡ್ತಾಳೆ. ಹೀಗೆ ಆಮೇಲೆ ಸಮ ಸಮಸ್ತ ಸೃಷ್ಟಿಯನ್ನು ತನ್ನ ತನ್ನೊಳಗೆ ಮತ್ತೊಮ್ಮೆ ಅಡಗಿಸಿಕೊಂಡ್ಬಿಡ್ತಾಳೆ, ಅದೇ ಲಯ.
ಹೀಗೆ ಪಂಚಕೃತ್ಯ ಪರಾಯಣ ಅಂತ ಜಗನ್ಮಾತೆಗೆ ಹೆಸರು. ಅಂಥ ಆ ದೇವಿಯನ್ನ ನಾವು ಭಾವಿಸ್ಬೇಕು, ಧ್ಯಾನಿಸ್ಬೇಕು. ನಾವು ನಮ್ಮ ಜೀವನ ಅಂದ್ರೆ ಕೇವಲ ನಾನು, ನನ್ನ ಮನೆ, ನನ್ನ ಪರಿವಾರ, ನನ್ನ ಕುಲ, ನನ್ನ ಇಷ್ಟ ಕಷ್ಟಗಳು, ನನ್ನ ಬ್ಯಾಂಕ್ ಅಕೌಂಟು, ನನ್ನ ಆಸೆಗಳು, ನನ್ನ ಡ್ರೀಮ್ ಕಾರು, ನನ್ನ ಡ್ರೀಮ್ ಬಂಗ್ಲಾ, ಇದಿಷ್ಟೇ ಒಂದು ಸೀಮಿತವಾದ ಬಹಳ ಸಂಕುಚಿತವಾದ ಅರ್ಥದಲ್ಲಿ ಬದುಕಬಾರ್ದು. ಜಗತ್ತಿನ ಪರಮ ಸತ್ಯಗಳನ್ನ ಧ್ಯಾನಿಸ್ಬೇಕು. ಈ ಸೃಷ್ಟಿಯ ಮೂಲ ಏನು, ಇದು ಹೇಗೆ ಬಂತು, ಇಲ್ಲಿ ನಿರಂತರವೂ ನಡೀತಾ ಇರುವಂತಹ ಆ ಸೃಷ್ಟಿಯ ಲೀಲೆ ಏನಿದೆ, ನಿತ್ಯ ನಿರಂತರವೂ ಚಿರಂತನವಾಗಿ ಒಂದು ನವನಾವೀನ್ಯದ ಒಂದು ಸೈಕಲ್ ನಡೀತಾ ಇದೆಯಲ್ಲ, ಚಕ್ರವತ್ ನಡೀತಾ ಇದೆಯಲ್ಲ, ಅದನ್ನ ನಾವು ಭಾವಿಸ್ಬೇಕು, ನೋಡ್ಬೇಕು. ನಾನು ಅನ್ನುವ ಅಹಂಕಾರವನ್ನ ಪಕ್ಕಕ್ಕಿಟ್ಟು ಒಂಥರ ವಿಶ್ವಾತ್ಮ ಭಾವದಲ್ಲಿ ಜಗತ್ತನ್ನ ನೋಡಿದಾಗ ಈ ಸೃಷ್ಟಿಯ ಹಿಂದೆ ಇರುವಂತಹ ಜಗನ್ಮಾತೆಯ ಅದ್ಭುತವಾದ ಕಲಾಭಿಜ್ಞತೆ ನಮ್ಗೆ ಭಾಸವಾಗತ್ತೆ. ಆ ರೀತಿ ನಮ್ಮ ಭಾವನೆಗಳನ್ನ ಉನ್ನತೋನ್ನತಗೊಳಿಸ್ಕೊಳ್ಬೇಕು. ಹಾಗಾಗಿ ಈ ಹಬ್ಬಗಳು ಬರುವಂಥದ್ದು. ಕೂಷ್ಮಾಂಡೇವಿ ಕೂಷ್ಮಾಂಡಾದೇವಿಯ ಧ್ಯಾನದೊಂದಿಗೆ ನಾವು ಈ ಜಗತ್ತಿನ ಮೂಲ ಸೃಷ್ಟಿ ಮೂಲದ ರಹಸ್ಯಗಳನ್ನ ಭೇದಿಸುವಂತಹ ಒಂದು ಧ್ಯಾನವನ್ನ ಮಾಡ್ತೀವಿ. ತನ್ಮೂಲಕ ನಾನು ನನ್ನದು ಅನ್ನೋ ಸಂಕುಚಿತವಾದ ಈ ಇತಿಮಿತಿಗಳ ಉಪಾಧಿಯನ್ನು ಬಿರಿದು ನಾವು ಅನಂತದ ಕಲ್ಪನೆಯೊಳಗೆ ನಾವು ಹೋಗ್ತೀವಿ. ಆ ಶಾಂತ ಸೀಮೆಯನ್ನೇ ಕದಡಿರುವುದೆನ್ನ ಮನ, ನಾಂತ ಸೀಮೆಯದೆಂತೋ ಓ ಅನಂತ ಅಂತ ನಮ್ಮ ಕುವೆಂಪುರ್ ಹಾಡ್ದ ಹಾಗೆ ಈ ಶಾಂತ ಸೀಮೆಗಳು ನಾವೇ ಕಟ್ಕೊಂಡಂತಹ ಕುಲ ಮತ ಬೇಕು ಬೇಡಗಳು, ನಾನು ನನ್ನದು, ನನ್ನವರು, ನನ್ನ ಪರಿವಾರ, ನನ್ನ ಇಷ್ಟ ಅಂತನ್ನುವ ಈ ಒಂದು ಗೂಡು ಏನಿದೆ ಇದನ್ನ ಬಿಟ್ಟು ನಾವು ವಿಶಾಲವಾಗಬೇಕು ಅಂದ್ರೆ ಜಗತ್ತಿನ ಪರಮ ಸತ್ಯಗಳನ್ನ ಧ್ಯಾನಿಸ್ಬೇಕು. ಕೂಷ್ಮಾಂಡಾದೇವಿ ಈ ಜಗತ್ತಿನ ಸೃಷ್ಟಿಯ ಮೂಲ ತಾಯಿ ಆದ್ರಿಂದ ಅವಳ ಧ್ಯಾನದಿಂದ ನಮ್ಮ ಮೋಹವೆಲ್ಲ ಕಳಚಿ ಹೋಗುತ್ತೆ ಅಂತ ಕೂಷ್ಮಾಂಡಾದೇವಿ ನಮ್ಮೆಲ್ಲರನ್ನ ಅನುಗ್ರಹಿಸಲಿ. ಆ ಅವಳು ಬ್ರಹ್ಮಾಂಡ ಬ್ರಹ್ಮಾಂಡಗಳನ್ನ ಸೃಜಿಸುವವಳು, ಹಾಗಾಗಿ ನಮ್ಮ ಸೃಷ್ಟಿಗೂ ಅವಳೇ ಕಾರಣಕರ್ತಳು. ನಮ್ಮ ಅಂತರಂಗದಲ್ಲಿರುವಂತಹ ಸಮಸ್ತ ದೋಷಗಳನ್ನ ನಿವಾರಿಸಿ ನಮ್ಮನ್ನ ಶುದ್ಧವಾಗಿಸಿ ಶಕ್ತರನ್ನಾಗಿಸಲಿ ಅಂತ ಪ್ರಾರ್ಥಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.